ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ವಾಟರ್ ಕ್ಯಾಬೇಜ್ ಸದ್ಯಕ್ಕೆ ನನ್ನ ಒಂದು ಗಾರ್ಡನಲ್ಲಿ ಯಾವ ಸ್ಥಿತಿಲಿದೆ ಅಂತ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಒಂದು ತಿಂಗಳ ತನಕ ಊರಲ್ಲಿ ಇರಲಿಲ್ಲ. ಈಗ ಬಂದು 15 ದಿನ ಆಗಿದೆ. ಬರೀ ಇದಕ್ಕೆ ನೀರು ಮಾತ್ರ ಕೊಟ್ಟಿದ್ದೀನಿ. ವಿಂಟರ್ ಸೀಸನ್ನಲ್ಲಿ ಇದು ಡಾರ್ಮೆನ್ಸಿಗೆ ಹೋಗಿರುತ್ತೆ. ಈಗ ಮತ್ತೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಬಟ್ ಏನಂದರೆ ಈ ಸಮ್ಮರಲ್ಲಿ ಇದನ್ನು ನಾವು ಉಳಿಸ್ಕೋಬೇಕು. ಸಮ್ಮರಲ್ಲಿ ಯಾಕಂದರೆ ನಮ್ಮೂರಲ್ಲಿ ತುಂಬ ಬಿಸಿಲಿರುತ್ತೆ. ಹಾಗಾಗಿ ಇದನ್ನು ಯಾವ ರೀತಿಯಾಗಿ ಸಮ್ಮರಲ್ಲಿ ನಾವು ಕೇರ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಹಾಗೆ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತೀನಿ. ಈ ರೀತಿ ಒಣಗಿರುವಂಥದ್ದನ್ನು ತೆಗೆದು ಬಿಸಾಕಬೇಕು, ಇಲ್ಲಾಂದರೆ ಎಲ್ಲನೂ ಇದೇ ರೀತಿಯಾಗಿ ಒಣಗೋಗ್ಬಿಡುತ್ತೆ. ಒಂದು ಎಲೆ ಕೊಳ್ತೋಗಿದ್ರೆ ಅದ್ರ ಜೊತೆಗೆ ಇನ್ನೊಂದು ಇರುತ್ತಲ್ಲ, ಅದು ಕೂಡ ಕೊಳ್ತೋಗೋಕೆ ಶುರುವಾಗುತ್ತೆ. ಹಾಗಾಗಿ ನೋಡಿ, ಇದೆಲ್ಲ ಒಣಗೋಗಿದೆ. ಆದರೂ ಕೂಡ ಕೆಲವೊಂದು ಹಸಿ ಇದೆ ನೋಡಿ, ಇದು ಹಸಿ ಇದೆ. ಹಾಗೆ ಇಲ್ಲಿ ನೋಡಿ, ಇದ್ರ ಬೀಜನ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನೋಡಿ, ಇದ್ರ ಬೀಜ ಇದು. ಇದರಲ್ಲಿ ಆಗಿಬಿಟ್ಟು ಹಾಗೆ ಒಂದಕ್ಕೊಂದು ಬೆಳೀತಾ ಹೋಗುತ್ತೆ. ನಾನು ಒಂದು 2-3 ಅಷ್ಟೇ ಹಾಕಿದ್ದು, ಈಗ ಸದ್ಯಕ್ಕೆ ನೋಡಿ ಇಷ್ಟೊಂದಿದೆ. ಇದರಲ್ಲಿ ಒಣಗಿರುವಂಥದ್ದನ್ನೆಲ್ಲನೂ ತೆಗಿತೀನಿ ನಾನು, ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಎಲ್ಲನೂ ಒಣಗೋಗಿರೋದು ಕೊಳ್ತಿರೋದನ್ನು ಎಲ್ಲ ಸಪ್ರೇಟ್ ಮಾಡಿದ್ದೀನಿ. ಈ ಪಾಟು, ಈ ಪಾಟು, ಮೂರು ಪಾಟು. ಮೂರು ಪಾಟ್ ಹೆಂಗಿತ್ತಂದರೆ ತುಂಬೋಗಿತ್ತು. ಬಟ್ ವಿಂಟರ್ ಸೀಸನ್ನಲ್ಲಿ ಒಂಚೂರು ಹಾಳಾಗಿತ್ತು. ಈ ಎಲ್ಲ ಪಾಟ್ಗಳಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ನೋಡಿ, ಇದು ಸೀಡ್ಸ್, ಇದು ಈ ಥರ ಎಲ್ಲ ಕಡೆನೂ ಇದೆ. ಇಲ್ಲಿ ನೋಡಿ, ಇಲ್ಲಿದೆಯಲ್ಲ ಅದೆಲ್ಲ ಸೀಡ್ಸ್, ಬ್ರೌನ್ ಕಲರಲ್ಲಿ ಏನು ಕಾಣ್ತಾ ಇದೆಯಲ್ಲ ಅದೆಲ್ಲ ಸೀಡ್ಸ್ ಅದು. ಇದನ್ನೇನಂದರೆ ಈ ಪಾಟನ್ನು ಕ್ಲೀನ್ ಮಾಡ್ಕೋತೀನಿ ನಾನು ಚೆನ್ನಾಗಿ ಒಂದು ಸಾರಿ ಕ್ಲೀನ್ ಮಾಡಿಕೊಂಡು ಇದರಲ್ಲಿ ಕೆಳಗಡೆ ಏನಾದರೂ ಕೊಳ್ತಿರೋಂಥ ಎಲೆಗಳದು ಬಿದ್ದಿದ್ದರೆ ಅದನ್ನು ಕೂಡ ತೆಗಿತೀನಿ. ಇದರಲ್ಲಿ ಕೂಡ ಅಷ್ಟೇ ಬೀಜ ಜಾಸ್ತಿ ಇದ್ದಾವೆ. ಹಾಗೆ ಇದರಲ್ಲೂ ಕೂಡ ಹಾಗೇ ಇದೆ, ನೀವು ನೋಡ್ಬೋದು. ನೋಡಿ, ಇದನ್ನು ಪಾಟನ್ನು ಕ್ಲೀನ್ ಮಾಡ್ಕೊತೀನಿ. ಇದಿಷ್ಟು ಕೊಳ್ತಿರುವಂಥದ್ದು ಬೇರೆಲ್ಲ ತೆಗ್ದಿದ್ದೀನಿ ನಾನು. ಬೇರನ್ನ ಏನಂದರೆ ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. ಪ್ರೂನಿಂಗ್ ಮಾಡಬೇಕು ಒಂಚೂರು, ಇಲ್ಲಾಂದರೆ ಬೇರುಗಳು ಜಾಸ್ತಿ ಇದ್ದರೂ ಕೆಲವೊಂದು ಸಾರಿ ಕೊಳ್ತೋಗುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಎಲ್ಲನೂ ಇದನ್ನು ಬೇರುಗಳನ್ನ ಕಟ್ ಮಾಡಿದ್ದೀನಿ. ವಾಪಸ್ ಮತ್ತೆ ಚೆನ್ನಾಗಿ ಬೆಳೆಯುತ್ತೆ. ಇದರಲ್ಲೂ ಕೂಡ ನೋಡಿ ಸೀಡ್ಸ್ ಇದೆ, ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ. ಸೀಡ್ಸ್ ಇದೆ ಇದರಲ್ಲೂ ಕೂಡ. ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಅಲ್ಲೊಂದು ಸ್ವಲ್ಪ ಇದ್ದಾವೆ, ಇಲ್ಲೊಂದು ಸ್ವಲ್ಪ ಇದ್ದಾವೆ. ಇದು ಎಲ್ಲನೂ ಒಂದೇ ಪುಟ್ಟಿನಲ್ಲೇ ಹಾಕೋತೀನಿ ನಾನು. ಆದಷ್ಟು ಇದನ್ನು ನೀವು ಹಾಕಬೇಕಾದ್ರೆ ಇದಕ್ಕೆ ಪಾಟ್ಗೆ ನೀವು ಒಂಚೂರು ವರ್ಮಿ ಕಂಪೋಸ್ಟನ್ನು ಸೇರಿಸಿ, ಸ್ವಲ್ಪ ಮಣ್ಣು ವರ್ಮಿ ಕಂಪೋಸ್ಟ್ ಹಾಕಿ ನೀರು ಹಾಕಿಬಿಟ್ಟು ಪುಟ್ಟಿನಲ್ಲಿ ಇಡಿ. ಇದನ್ನು ಪೂರ್ತಿಯಾಗಿ ತೊಳಿತೀನಿ ನಾನು, ತೊಳೆದ್ಬಿಟ್ಟು ತೋರಿಸ್ತೀನಿ ನೋಡಿ. ನಾನು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಸೇರಿಸ್ಬಿಟ್ಟು ಸ್ವಲ್ಪ ಮಣ್ಣನ್ನು ಸೇರಿಸಿ ಈ ವಾಪಸ್ ಇದನ್ನು ನಾನು ವಾಟರ್ ಕ್ಯಾಬೇಜ್ನ ಹಾಕಿದ್ದೀನಿ. ಇದರದ್ದು ರೂಟ್ಸ್ ಕೂಡ ನಾನು ಕಟ್ ಮಾಡಿ ಹಾಕಿದ್ದೀನಿ. ಒಂದು 2-3 ದಿನದಲ್ಲಿ ಇದು ಸ್ಟೇಬಲ್ ಆಗುತ್ತೆ ಈ ಒಂದು ಪಾಟಲ್ಲಿ. ಹಾಗೆ ಇದನ್ನು ಕೂಡ ನಾನು ಅದೇ ರೀತಿಯಾಗಿ ಮಾಡಿದ್ದೀನಿ. ಎಲ್ಲನೂ ಇದ್ರ ರೂಟ್ಸ್ ಕೂಡ ನೋಡಿ ನಾನು ಕಟ್ ಮಾಡಿದ್ದೀನಿ. ಇದರಲ್ಲಿ ಹಾಗೆ ಬೀಜ ಕೂಡ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇದರಿಂದನೂ ಸಸಿಗಳು ಬರೋಕ್ಕೆ ಶುರುವಾಗುತ್ತೆ ಇನ್ನು. ಈ ಪಾಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ತೊಳೆದಿದ್ದೀನಿ ನಾನು. ತೊಳೆದ್ಬಿಟ್ಟು ಆ ಮಣ್ಣನ್ನು ಹಾಕಿ ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಈಗ ಹಾಕಿದ್ದೀನಿ. ನಿಮ್ಮ ಹತ್ರ ಈ ಒಂದು ವಾಟರ್ ಕ್ಯಾಬೇಜ್ ಇದೆ ಅನ್ನೋದಾದರೆ ನೀವು ಈಗಲೇ ಈ ಒಂದು ಕೆಲಸನ ಮಾಡ್ಕೋಬೇಕು. ಎಲ್ಲನೂ ರೂಟ್ಸನ್ನು ಕಟ್ ಮಾಡಿಬಿಟ್ಟು, ತುಂಬ ದೊಡ್ಡದಾಗಿ ಬೆಳೆದಿದೆ ಅಂದರೆ ಮಾತ್ರ ರೂಟ್ಸನ್ನು ಕಟ್ ಮಾಡಿಬಿಟ್ಟು ಮಣ್ಣಲ್ಲಿ ಒಂಚೂರು ವರ್ಮಿ ಕಂಪೋಸ್ಟನ್ನು ಹಾಕಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಈ ಬೇಸಿಗೆನಲ್ಲಿ ಏನಂದರೆ ನೀವು ಜಾಸ್ತಿ ಫರ್ಟಿಲೈಸರ್ನ ಕೊಡೋಕ್ಕೆ ಹೋಗಬೇಡಿ ಇದಕ್ಕೆ. ಆದಷ್ಟು ಸ್ವಲ್ಪ ದೊಡ್ಡ ಪಾಟಲ್ಲೇ ಇದನ್ನು ಹಾಕ್ಕೊಳ್ಳಿ. ಯಾಕಂದರೆ ನೀರು ಜಾಸ್ತಿ ಬಿಸಿ ಇರಬಾರ್ದು. ನೀರು ಬಿಸಿ ಇದ್ದರೆ ಈ ಗಿಡ ಹಾಳಾಗುತ್ತೆ. ಆಮೇಲೆ ಪ್ಲಾಸ್ಟಿಕ್ ಪಾಟ್ಗಳಲ್ಲೇ ನೀವು ಇದನ್ನು ಹಾಕಿ, ಪ್ಲಾಸ್ಟಿಕ್ ಅಥವಾ ಸಿಮೆಂಟ್ ಪಾಟ್ಗಳಿದ್ದರೆ ಅದರಲ್ಲಿ ಹಾಕಿ. ಸ್ಟೀಲು ಆ ಥರ ಏನಾದ್ರು ಇದ್ದರೆ ಅದರಲ್ಲಿ ಹಾಕಕ್ಕೆ ಹೋಗ್ಬೇಡಿ, ಬೇಗ ಒಣಗೋಗ್ಬಿಡುತ್ತೆ. ಯಾಕಂದರೆ ಸ್ಟೀಲ್ ಬೇಗ ಹೀಟ್ ಆಗುತ್ತೆ, ಆವಾಗ ಅದು ಒಣಗೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀರು ಎಷ್ಟು ತಣ್ಣಗಿರುತ್ತೋ ಅಷ್ಟು ಚೆನ್ನಾಗಿ ಇದು ಮೇಂಟೆನೆನ್ಸ್ ಚೆನ್ನಾಗಾಗತ್ತೆ. ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ಬೋದು. ನಾವು ಸಾಸಿವೆ ಹಿಂಡಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತೀವಿ ಬೇಸಿಗೆನಲ್ಲಿ, ಅಥವಾ ವರ್ಮಿ ಕಂಪೋಸ್ಟು, ಸಗಣಿ ಗೊಬ್ಬರ, ಲಿಕ್ವಿಡ್ ಫರ್ಟಿಲೈಸರ್ ಏನಿದೆಯಲ್ಲ ಅದನ್ನು ಕೊಡ್ಬೋದು. ಅದು ಜಾಸ್ತಿ ಇಲ್ಲ, ಒಂದು ಟೀ ಕಪ್ಪಲ್ಲಿ ಏನು ಕೊಡ್ತೀವಲ್ಲ ಅಷ್ಟು ಮಾತ್ರ ನಾವು ಇದಕ್ಕೆ ಸೇರಿಸ್ಬೋದು. ಅದಕ್ಕಿಂತ ಜಾಸ್ತಿ ಸೇರಿಸಿದ್ರೆ ಒಣಗೋಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದನ್ನು ಈ ರೀತಿಯಾಗಿ ನೋಡಿ ಎಲ್ಲ ಕ್ಲೀನ್ ಮಾಡಿ ಇಡ್ತೀರಲ್ಲ ನೀವು, ಆದಷ್ಟು ಇದನ್ನು ನೆರಳಲ್ಲೇ ಇಡಿ. ನೆರಳಲ್ಲಿ ಅಂದರೆ 1 ಗಂಟೆ ಬಿಸಿಲು ಬರಬೇಕು, 1 ಅಥವಾ 2 ಗಂಟೆ ಬೆಳಿಗ್ಗೆ ಬಿಸಿಲು ಬಿದ್ದರೆ ಸಾಕಾಗತ್ತೆ, ಅಥವಾ ಮಧ್ಯಾಹ್ನದ ತನಕ. ಅದಾದಮೇಲೆ ಬಿಸಿಲು ಬಿದ್ದರೆ ಇದು ಗಿಡ ಚೆನ್ನಾಗಿ ಬರಲ್ಲ. ಆದಷ್ಟು ಬೇಸಿಗೆನಲ್ಲಿ ಇದನ್ನು ಸ್ವಲ್ಪ ಶೇಡಿ ಏರಿಯಾದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಇದನ್ನು ಇಲ್ಲಾಂದರೆ ಈ ರೀತಿ ಹಳದಿ ಹಳದಿ ಆಗುತ್ತೆ ಎಲೆಗಳು, ಜಾಸ್ತಿ ಬಿಸಿಲಾದರೆ ಹಳದಿ ಹಳದಿ ಆಗುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಇದನ್ನು ಕೇರ್ ಮಾಡಿ ಸಮ್ಮರಲ್ಲಿ. ತುಂಬ ಈಸಿ ಗ್ರೋಯಿಂಗ್ ಪ್ಲ್ಯಾಂಟು, ನೀವು ಜಾಸ್ತಿ ಏನು ಗೊಬ್ಬರ ಹಾಕೋದು ಅವಶ್ಯಕತೆ ಇಲ್ಲ. ಈ ನೀರನ್ನು ಒಂದು ವಾರಕ್ಕೊಂದು ಸರಿ ಸ್ವಲ್ಪ ಚೇಂಜ್ ಮಾಡ್ಕೊಂಬಿಟ್ರೆ ಇದರಲ್ಲಿ ಯಾವುದೇ ಥರ ಪಾಚಿ ಎಲ್ಲ ಬೆಳ್ಕೊಳಲ್ಲ.
ಅದಕ್ಕೋಸ್ಕರ. ಹಾಗೆ ಇದರಿಂದ ನಾನೇನು ತೆಗ್ದಿದ್ನಲ್ಲ ಕಸ ಎಲ್ಲ, ಇದನ್ನು ನಾನು ಕಂಪೋಸ್ಟಿಗೆ ಹಾಕೊಂಬಿಡ್ತೀನಿ. ಕಂಪೋಸ್ಟಿಗೆ ಹಾಕಿ ಗೊಬ್ಬರ ಮಾಡ್ಕೊತೀನಿ. ಇದನ್ನು ನಾನು ಬಿಸಾಕಕ್ಕೆ ಹೋಗಲ್ಲ. ಇದರಲ್ಲಿ ರೂಟ್ಸ್ ಆಮೇಲೆ ಇದ್ರದ್ದು ಎಲೆಗಳಿದೆ ಅಷ್ಟೇ, ನಾನು ಇದನ್ನು ತೆಗಿತೀನಿ. ಈ ಪಾಟನ್ನು ನಾನು ಖಾಲಿ ಮಾಡಿದೆ, ಯಾಕಂದರೆ ಎಲ್ಲ ಚೆನ್ನಾಗಿರೋ ಗಿಡಗಳನ್ನ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಿಡಗಳು ಹಾಳಾಗಿತ್ತಲ್ಲ, ಅದನ್ನೆಲ್ಲ ಇದರಲ್ಲಿ ಹಾಕಿದ್ದೀನಿ. ಹಂಗಾಗಿ ಇದು ಒಂದು ಪಾಟು, ಆಮೇಲೆ ಇದು ಒಂದು ಪಾಟು, ಎರಡು ಪಾಟ್ ಈಗ ರೆಡಿಯಾಗಿದೆ. ಇದು ಎರಡು ಪಾಟು 10 ಪಾಟ್ ಆಗುತ್ತೆ, ಅಷ್ಟೊಂದು ಬೆಳೆಯುತ್ತೆ. ಇದು ಸೀಸನ್ ಏನಂದರೆ ಮಳೆಗಾಲದಲ್ಲಿ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮಳೆಗಾಲದಲ್ಲಿ ನೀವು ತುಂಬ ಅಂದರೆ ತುಂಬ ಆಗುತ್ತೆ, ನೀವು ಯಾರಿಗಾದ್ರೂ ಕೊಡಬೇಕು ಅಷ್ಟೊಂದು ಆಗುತ್ತೆ ಇದರಲ್ಲಿ. ಇದರಲ್ಲಿ ಒಂಚೂರು ಜಾಸ್ತಿ ಆದ ತಕ್ಷಣ ನಾನು ಈ ಪಾಟ್ಗೆ ಶಿಫ್ಟ್ ಮಾಡ್ಕೊತೀನಿ.
ನೀವು ಈ ಗಿಡನ ಫಸ್ಟ್ ಟೈಮ್ ಬೆಳೀತಾ ಇದ್ದೀರಾ ಅನ್ನೋರು ನೀವೇನು ಮಾಡಿ, ಒಂದು ಪಾಟ್ ನೀವೇನು ತೊಗೋತೀರಲ್ಲ ಅದರಲ್ಲಿ ಕಾಲು ಭಾಗಕ್ಕಿಂತ ಜಾಸ್ತಿ ಮಣ್ಣನ್ನು ತಗೋಬೇಕು. ಅದಕ್ಕೆ ಅದ್ರ ಮೇಲೆ ನೀರನ್ನು ಹಾಕಬೇಕು. ಆವಾಗ ಈ ಗಿಡಗಳನ್ನು ಇಟ್ಟರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮಣ್ಣನ್ನು ಪೂರ್ತಿಯಾಗಿ ಕಡಿಮೆ ಹಾಕಿದ್ರೆ ಗಿಡ ಬೇಗ ಅಷ್ಟು ಚೆನ್ನಾಗಿ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಮಣ್ಣನ್ನು ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ನಾನು ಹೇಳಿರುವಂಥ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.